ನಮಸ್ಕಾರ ಸ್ನೇಹಿತರೆ, ನಮ್ಮ ದೇಶದಲ್ಲಿ ಎಲ್ಲೆಡೆನೂ ಕೂಡ ಇವಾಗ ಒಂದು ಸಮಸ್ಯೆ ಕಾಡ್ತಿದೆ. ಏನಪ್ಪಾ ಅಂತ ಹೇಳಿದ್ರೆ ನಿರುದ್ಯೋಗ. ಈ ನಿರುದ್ಯೋಗ ಸಮಸ್ಯೆ ಹೋಗಲಾಡಿಸಬೇಕು ಅಂತಂದ್ರೆ ನಮ್ಮ ಯೂತ್ಸ್ ಏನಿದ್ದಾರೆ ಅವರಿಗೆ ಉದ್ಯೋಗ ಅವಕಾಶಗಳು ಸಿಗಬೇಕು. ಈ ಒಂದು ನಿಟ್ಟಿನಲ್ಲಿ ನಮ್ಮ ಮಾಲೂರಿನಲ್ಲಿ ಇದೇ ಭಾನುವಾರ ಒಂದು ಬೃಹತ್ ಉದ್ಯೋಗ ಮೇಳವನ್ನ ಹಮ್ಮಿಕೊಳ್ಳಲಾಗಿದೆ. ಹೌದು, ಡಾಕ್ಟರ್ ಕಿರಣ್ ಸೋಮಣ್ಣ ಚಾರಿಟೇಬಲ್ ಟ್ರಸ್ಟ್ ನೇತೃತ್ವದಲ್ಲಿ ಈ ಒಂದು ಬೃಹತ್ ಉದ್ಯೋಗ ಮೇಳವನ್ನ ಹಮ್ಮಿಕೊಂಡಿದ್ದು, ಜನಪ್ರಿಯ ಶಿಶು ಹಾಗೂ ಮಕ್ಕಳ ತಜ್ಞರು, ರಾಜ್ಯಾಧ್ಯಕ್ಷರು, ವೈದ್ಯಕೀಯ ಘಟಕ, ಭಾರತೀಯ ಯುವ ಕಾಂಗ್ರೆಸ್ ಡಾಕ್ಟರ್ ಕಿರಣ್ ಸೋಮಣ್ಣ ಅವರ ನೇತೃತ್ವದಲ್ಲಿ ನಮ್ಮ ಮಾಲೂರಿನಲ್ಲೇ ಈ ಒಂದು ಬೃಹತ್ ಉದ್ಯೋಗ ಮೇಳವನ್ನ ಹಮ್ಮಿಕೊಂಡಿದ್ದಾರೆ. ಬನ್ನಿ, ಇದರ ಬಗ್ಗೆ ಜನಪ್ರಿಯ ಶಿಶು ಹಾಗೂ ಮಕ್ಕಳ ತಜ್ಞರಾಗಿರ್ತಕ್ಕಂಥ ಕಿರಣ್ ಸೋಮಣ್ಣ ಅವರೇ ಏನು ಹೇಳ್ತಾರೆ ಅಂತ ಕೇಳೋಣ.
ನಮಸ್ತೆ. ಏನಿವತ್ತು ನಾವು ಉದ್ಯೋಗ ಮೇಳನ ಮಾಲೂರಿನಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಆಯೋಜನೆ ಮಾಡಿರ್ತಕ್ಕಂಥ ಉದ್ದೇಶ ಏನು ಅಂತಂದರೆ, ಸಾಕಷ್ಟು ಯುವಕರು ಇವತ್ತು ಅವರ ವಿದ್ಯಾಭ್ಯಾಸಕ್ಕೆ ತಕ್ಕದಾದಂತಹ ವೃತ್ತಿಲಿಲ್ಲ. ಅವ್ರು ಏನು ಓದಿದ್ದಾರೆ ಅದನ್ನು ಬಿಟ್ಟು ಬೇರೆ ಕೆಲಸ ಮಾಡ್ತಾಯಿದ್ದಾರೆ ಒಂದು. ಆಮೇಲೆ ಅವರು ಏನು ವಿದ್ಯಾಭ್ಯಾಸ ಪಡೆದಿದ್ದಾರೆ, ಆ ವಿದ್ಯಾಭ್ಯಾಸಕ್ಕೆ ತಕ್ಕದಾದಂತಹ ಅವರಿಗೆ ಸ್ಯಾಲ್ರಿ ಸಹ ಬರ್ತಿಲ್ಲ.
ಹೌದು.
ಸೊ ಇವೆರಡನ್ನ ಉದ್ದೇಶನ ತಲೆಯಲ್ಲಿಟ್ಕೊಂಡು ನಮ್ಮ ಮಾಲೂರು ತಾಲೂಕು ಮತ್ತು ಕೋಲಾರ ಜಿಲ್ಲೆ ಸುತ್ತಮುತ್ತಲು ಬರ್ತಕ್ಕಂಥ ಎಲ್ಲ ಯುವಕರಿಗೆ ಈ ವಿಚಾರದಲ್ಲಿ ಅವರು ಏನು ಓದಿರ್ತಾರೆ ಅದಕ್ಕೆ ತಕ್ಕನಾದಂತಹ ಕೆಲಸನ ನಾವು ನಮ್ಮಲ್ಲಿರ್ತಕ್ಕಂಥ ಸಂಪನ್ಮೂಲಗಳು, ಏನು ಸಂಪನ್ಮೂಲಗಳಿದ್ದಾವೆ, ನಾವು ಸುತ್ತಮುತ್ತ ಇರ್ತಕ್ಕಂಥ ನಮ್ಮ industrial area, Malur industrial area, Narasapura ಇದೆ, ವಕ್ಕಲೇರಿ, ವೇಮಗಲ್ ಮತ್ತು ದೇವನಹಳ್ಳಿ, ಹೊಸೂರು, ವೈಟ್ ಫೀಲ್ಡ್, ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಇಂಡಸ್ಟ್ರೀಸ್ ಅವ್ರನ್ನ ನಾನು ಪಾಸ್ಟ್ ಒಂದು 6-8 ಮಂತ್ಸಿಂದ ಎಲ್ಲರ ಹತ್ರ ಮಾತಾಡಿ ಇದೊಂದು ಬೃಹತ್ತಾದಂತಹ ಉದ್ಯೋಗ ಮೇಳನ ಮಾಲೂರು ತಾಲೂಕಿನ ಯುವಕರಿಗೆ ಉಪಯೋಗ ಆಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇದನ್ನು ಆಯೋಜನೆ ಮಾಡ್ತಿದ್ದೀವಿ.
ಓಕೆ ಸರ್, ಹಾಗಾದ್ರೆ ಈ ಒಂದು ಉದ್ಯೋಗ ಮೇಳದಲ್ಲಿ ಯಾರೆಲ್ಲ ಭಾಗವಹಿಸಬಹುದು ಸರ್? ಅಂದ್ರೆ ಈಗ 10th ಆಗಿರ್ಬೇಕಾ ಅಥವಾ PUC ಆಗಿರ್ಬೇಕಾ, ಇಲ್ಲ ಡಿಗ್ರಿ ಆಗಿರ್ಬೇಕಾ? ಅವ್ರ ಅರ್ಹತೆಗಳು ಏನೇನ್ ಇರ್ಬೇಕು ಸರ್? ಮತ್ತೆ ನಮ್ಮ ಕೋಲಾರ ಡಿಸ್ಟಿಕ್ನವರೆಲ್ಲರೂ ಭಾಗವಹಿಸಬಹುದಾ ಅಥವಾ ಮಾಲೂರ್ನವ್ರು ಮಾತ್ರನಾ?
ನಮ್ಮ ಲೇಬರ್ ಲಾ ಪ್ರಕಾರ anybody who is above 18 years are eligible to get employed. ಆದ್ದರಿಂದ anybody who is above 18 years ಅವರು ಏನೇನು ಶಿಕ್ಷಣ ಪಡೆದಿರ್ಬೋದು ಅಂತಂದರೆ, ಒಂದು SSLC ಮಾಡಿರೋರು, PUC ಮಾಡಿರೋರು, ಡಿಪ್ಲೊಮೊ ಅಥವಾ ITI ಅಥವಾ ಯಾವುದೇ ಪದವಿ, ಡಿಗ್ರಿ, ಇದನ್ನು ಇಷ್ಟು ಓದ್ಕೊಂಡಿರ್ತಕ್ಕಂಥ ಎಲ್ಲರೂ ಬರ್ಬೋದು ಒಂದು. ಎರಡನೇದು, ನಾನು ಏನೂ ಓದೇ ಇಲ್ಲ ಸರ್, ನಾನು ಶಾಲೆಗೆ ಹೋಗಲಿಲ್ಲ, ನಾವೇನು ಮಾಡ್ಬೋದು, ನಮಗೇನಾದ್ರು ಅವಕಾಶ ಇದೆಯಾ ಅಂತ, ಖಂಡಿತ ಅವ್ರಿಗೂ ಅವಕಾಶ ಇದೆ. ಮುಖ್ಯವಾಗಿ ಇಂಥ ಯುವಕರಿಗೆ ಅಥವಾ ಒಂದು ಮಧ್ಯವಯಸ್ಕರಿಗೆ BMTCಯಿಂದ ಮಾತಾಡ್ಕೊಂಡ್ಬಂದಿದ್ದೀನಿ. BMTCನಲ್ಲಿ ಹೊಸದಾಗಿ ಈಗ ಹಸಿರು ಬಸ್ ಬಂದಿದೆ, ತಮ್ಮೆಲ್ಲರಿಗೂ ಗೊತ್ತಿರ್ತದೆ. ಅದರಲ್ಲಿ 400 ಡ್ರೈವರ್ಸ್ ವೇಕೆನ್ಸಿ ಇದೆ. ಆ 400 ಡ್ರೈವರ್ಸ್ ವೇಕೆನ್ಸಿನ ಡೈರೆಕ್ಟ್ ರಿಕ್ರೂಟ್ಮೆಂಟು ಕೊಟ್ಟಿದ್ದಾರೆ ಸರ್ಕಾರದಿಂದ. ಆದ್ದರಿಂದ ಅದಕ್ಕೆ ಬೇಕಾಗಿರ್ತಕ್ಕಂಥ ಮಾನದಂಡ ಏನು ಅಂತಂದರೆ, ಒಂದು ಹೆವಿ ಲೈಸೆನ್ಸ್ ಇರಬೇಕು, ಹೆವಿ ವೆಹಿಕಲ್ ಡ್ರೈವಿಂಗ್ ಲೈಸೆನ್ಸ್ ಇರಬೇಕು. ಅದು ಬಿಟ್ಟು ಬೇರೆ ಯಾವುದೇ ಎಜುಕೇಷನಲ್ ಕ್ವಾಲಿಫಿಕೇಷನ್ ಅವ್ರು ಕೊಟ್ಟಿಲ್ಲ. ಆದ್ದರಿಂದ ಆಮೇಲೆ ಅದರಲ್ಲಿ ಸ್ಯಾಲ್ರಿ ಕೂಡ ಸ್ಟಾರ್ಟಿಂಗ್ ಸ್ಯಾಲ್ರಿ ವಿತ್ PF ಎಲ್ಲನೂ ಬಿಟ್ಟು 28,500 take home ಇದೆ with 8 hours of duty. So ಇಂಥದ್ದು ಒಂದು ಅವಿದ್ಯಾವಂತ ಉದ್ಯೋಗನ ಅವಿದ್ಯಾವಂತರು, ಯಾರು ಓದ್ಕೊಂಡಿಲ್ಲ, ಯಾರು ಶಾಲೆಗೆ ಓದಿಲ್ಲ ಅಂಥವ್ರು, ಬಟ್ ಅವ್ರಿಗೆ ಒಂದು ಉದ್ಯೋಗ ಬೇಕು ಅಂತ ಭರವಸೆಯಲ್ಲಿರೋರಿಗೆ ಇದು ಈ ಕಂಪ್ನಿನ ಕರ್ಕೊಂಬರ್ತಾ ಇದೀನಿ. 400 ವೇಕೆನ್ಸೀಸ್ ಇದೆ ಅದರಲ್ಲಿ.
ಓಕೆ ಸರ್, ಇದು ಉದ್ಯೋಗ ಮೇಳನ ಮೊದಲನೇ ಬಾರಿಗೆ ಆಯೋಜನೆ ಮಾಡ್ತಿದ್ದೀರಾ. ಇದು ಬಿಟ್ಟರೆ ಸಾಕಷ್ಟು ಜನಸೇವೆಗಳನ್ನ ಮಾಡಿದ್ದೀರಾ ಸರ್. ನಮ್ಮ ಮಾಲೂರಿನಾದ್ಯಂತ ಒಂದಷ್ಟು ಹೆಲ್ತ್ ಕ್ಯಾಂಪ್ಸ್ಗಳನ್ನ ಮಾಡಿದ್ದೀರಾ, ಜೊತೆಗೆ ಗೌರ್ಮೆಂಟ್ ಸ್ಕೂಲ್ಸ್ಗೆ ಇರ್ಬೋದು, ಅದನ್ನ ರಿನೋವೇಷನ್ ಮಾಡೋದು, ಹೊಸದಾಗಿ ಬಿಲ್ಡಿಂಗ್ ಕಟ್ಸೋದು, ಇದೆಲ್ಲ ಮಾಡಿದ್ದೀರಾ ಸರ್. ಅದ್ರ ಬಗ್ಗೆ ಹೇಳೋದಾದ್ರೆ?
ನಮ್ಮ Doctor Kiran Somanna Charitable Trust past 6-7 ಇಯರ್ಸಿಂದ ನಾವು ಮಾಲೂರಿನಲ್ಲಿ ಕೆಲಸ ಮಾಡ್ತಾ ಬರ್ತಾ ಇದ್ದೀನಿ. ನಮ್ಮ ಮೂಲ ಉದ್ದೇಶ ಏನು ಅಂತಂದರೆ ಶಿಕ್ಷಣ ಮತ್ತು ಆರೋಗ್ಯ, ಇವೆರಡು ವಿಚಾರಗಳನ್ನ ಇಷ್ಟು ದಿನ ತಲೆಯಲ್ಲಿಟ್ಕೊಂಡು ಕೆಲಸ ಮಾಡ್ತಾ ಬಂದಿದ್ವಿ. ಏನು ಇದ್ರ ಉದ್ಯೋಗದ ಪ್ರಾಮುಖ್ಯತೆ ಇದೆ, ನಮ್ಮ ತಾಲೂಕಿನ ಯುವಕರಿಗೆ ಇದರ ಅವಶ್ಯಕತೆ ಇದೆ ಅನ್ನೋದ್ರಿಂದ ಶಿಕ್ಷಣ ಮತ್ತು ಆರೋಗ್ಯ ಜೊತೆಗೆ ಉದ್ಯೋಗನ ಸಹ ಇದನ್ನ ಮುಂದಕ್ಕೆ ಸೇರಿಸ್ಕೊಂಡು ಹೋಗಬೇಕು ಅನ್ನೋ ನಿರ್ಧಾರ ತಗೊಂಡು ಮೊಟ್ಟ ಮೊದಲನೇ ಬಾರಿಗೆ ಉದ್ಯೋಗ ಮೇಳನ ಮಾಡ್ತಾ ಇದ್ದೀವಿ. ಇದಕ್ಕಿಂತ ಮುಂಚೆ ನೀವು ಹೇಳ್ದಂಗೆ ಶಿಕ್ಷಣದ ವಿಚಾರವಾಗಿ ಬಂದಾಗ ಗ್ರಾಮೀಣ ಭಾಗದಲ್ಲಿ ಶಿಕ್ಷಣ ಹೆಚ್ಚಾಗಿ ಸಿಗಬೇಕು, ಬಡ ಮಕ್ಕಳಿಗೆ ಶಿಕ್ಷಣ ಹೆಚ್ಚಾಗಿ ಸಿಕ್ಕಿದಾಗ ನಮ್ಮ ದೇಶ ಬೆಳವಣಿಗೆ ಆಗೋಕ್ಕೆ ಸಾಧ್ಯ ಅನ್ನೋ ಒಂದು ವಿಚಾರನ ನಾನು ಮನಗಂಡಿದ್ದೀನಿ, ಅದು ಸತ್ಯ ಕೂಡ. ಆದ್ದರಿಂದ ಗ್ರಾಮೀಣ ಭಾಗದ ಶಾಲೆಗಳು ಚೆನ್ನಾಗಿರಬೇಕು, ಮಕ್ಕಳಿಗೆ ಆಕರ್ಷಿತವಾಗಬೇಕು. ಆ ಬಡ ಮಕ್ಕಳು ಹೋಗಿ ಅಲ್ಲಿ ಶಿಕ್ಷಣ ಪಡೆದಾಗ ಮುಂದೆ ಅವರಿಗೆ ಶಿಕ್ಷಣ ಪ್ರಾಮುಖ್ಯತೆ ಏನು ಅಂತ ತಿಳಿಯುತ್ತೆ. ಆವಾಗ ಅವರು ಮತ್ತು ಅವ್ರ ಕುಟುಂಬ ಚೆನ್ನಾಗಿ ಬೆಳೀತದೆ, ಚೆನ್ನಾಗಿರ್ತದೆ, ಸಾಮಾಜಿಕವಾಗಿ ಬದಲಾವಣೆಗಳು ಕಾಣ್ತದೆ ಆ ಕುಟುಂಬ ಅನ್ನೋ ಒಂದು ಉದ್ದೇಶದಿಂದ ಶಿಕ್ಷಣದ ವಿಚಾರದಲ್ಲಿ ಗ್ರಾಮೀಣ ಭಾಗದ ಶಾಲೆಗಳನ್ನ, ಸಾಕಷ್ಟು ಶಾಲೆಗಳನ್ನ, 7ರಿಂದ 8 ಶಾಲೆಗಳನ್ನ ನಾವು ಈವರೆಗೂ ನಮ್ಮ ತಾಲೂಕಿನಲ್ಲಿ ಅದನ್ನು ನವೀಕರಣ ಮಾಡಿದ್ದೀವಿ, ಹೊಸ ಬಿಲ್ಡಿಂಗ್ ಸಹ ಮಾಡಿದ್ದೀವಿ. ವಿಚಾರವಾಗಿ ಬಂದಾಗ ಕ್ಯಾಂಪ್ಸ್ ಏನು ಹೆಲ್ತ್ ಕ್ಯಾಂಪ್ಸ್ ಮಾಡ್ತಾ ಇದ್ದೀವಿ. ಒಂದು ಬೃಹತ್ ಮೆಗಾ ಕ್ಯಾಂಪ್ಸ್ನ ಈವರೆಗೂ ನಮ್ಮ ತಾಲೂಕಿನಲ್ಲಿ 7 ಕ್ಯಾಂಪ್ಸ್ ಮಾಡಿದ್ದೀವಿ. ಮುಂದಿನ ದಿವಸಗಳಲ್ಲಿ ಪ್ರತಿ 6 ತಿಂಗಳು ಅಥವಾ ವರ್ಷಕ್ಕೆ ಒಂದ್ಸಲ ಇದನ್ನು ನಿರಂತರವಾಗಿ ನಡೆಸ್ಕೊಂಡು ಹೋಗುವಂಥದ್ದು ನಾವು ಅಂದ್ಕೊಂಡಿದ್ದೀವಿ.
ಅಪ್ಪ ಅವರು ರಾಜಕೀಯದಲ್ಲಿರೋದು, ನೀವು ಬಂದು ಈಗ ವೈದ್ಯಕೀಯ ವೃತ್ತಿನ ಆರಿಸ್ಕೊಂಡಿರಾ. ಅದ್ರಲ್ಲೂ ನಮ್ಮ ಮಾಲೂರು ತಾಲೂಕು ಅಂದಿದ ತಕ್ಷಣ ಒಂದು ನೆನಪಿಗೆ ಬರೋದೇನಪ್ಪಾ ಅಂತಂದ್ರೆ, ಮಕ್ಕಳು ಡಾಕ್ಟರ್ ಅಂದಿದ ತಕ್ಷಣ ಎಂಥವ್ರನ್ನಾದ್ರೂ ಕೇಳ್ರಿ, ಕಿರಣ್ ಸೋಮಣ್ಣ, ಕಿರಣ್ ಸೋಮಣ್ಣ, ಎಲ್ಲಿ ಕರ್ಕೊಂಡು ಹೋಗ್ಬೇಕು, ನಮ್ಮ ಮಗುಗ್ ಜ್ವರ ಬಂದಿದೆಪ್ಪ, ಹುಷಾರಿಲ್ಲ, ಹಿಂಗಾಗ್ಬಿಟ್ಟಿದೆ, ಎಲ್ಲಿಗೆ ಹೋಗೋಣ ಅಂದಿದ ತಕ್ಷಣ ಹೇಳೋದೇ ಕಿರಣ್ ಹೆಸರು. ಅಪ್ಪ ಅವರು ರಾಜಕೀಯ ವೃತ್ತಿ, ನೀವು ವೈದ್ಯಕೀಯ ವೃತ್ತಿ, ಇದಕ್ಕೆ ಕಾರಣ ಏನು ಸರ್ ಇದನ್ನ ಆರಿಸ್ಕೊಳ್ಳೋಕೆ?
ನೀವು ಹೇಳ್ದಂಗೆ ಒಂದು ರಾಜಕೀಯ ವೃತ್ತಿ ಅನ್ನೋದು ಅಥವಾ ಅದು ರಾಜಕೀಯ ವೃತ್ತಿ ಅಲ್ಲ, ನನ್ನ ಪ್ರಕಾರ it is not profession.
Yes.
By profession I am a doctor. By passion I want to become a politician. Why I want to become a politician is want to change the society and want to bring new things to the society. ಹೊಸದಾಗಿ ನಾವು ಏನೇನು ಬದಲಾವಣೆಗಳನ್ನ ತರಲಿಕ್ಕೆ ಸಾಧ್ಯನಾ ಅದನ್ನು ನಮ್ಮ ಕೈಯಿಂದ ಪ್ರಾಮಾಣಿಕವಾಗಿ ಮಾಡ್ತಕ್ಕಂಥದ್ದನ್ನ ನಾವು ಮಾಡಲೇಬೇಕಾಗ್ತದೆ, ಒಬ್ಬ ಜವಾಬ್ದಾರಿಯುತ ಪ್ರಜೆಯಾಗಿ ಮಾಡಲೇಬೇಕಾಗ್ತದೆ. ಸೊ ಆದ್ದರಿಂದ ವೃತ್ತಿಲಿ ನಾನು ಡಾಕ್ಟ್ರನೇ, ವೃತ್ತಿಲಿ ಯಾವುದೇ ಕಾರಣಕ್ಕೂ ನಾನು ಬೇರೆದನ್ನ ತಗೊಳ್ಳೋದಿಲ್ಲ ಅದನ್ನು, ಅಥವಾ ಪಾಲಿಟಿಕ್ಸ್ನ ವೃತ್ತಿ ಅಂತ ನಾನು ತಗೊಳ್ಳೋದಿಲ್ಲ. It's a passion. ನಾವು ಬದಲಾವಣೆಯನ್ನು ತರಬೇಕು, ಒಬ್ಬ ಜವಾಬ್ದಾರಿಯುತದಂತಹ ನಾಗರಿಕ ಏನು ಯೋಚನೆ ಮಾಡ್ತಾನೋ ಅದೇ ಥರ ನಾನು ಸಹ ಯೋಚನೆ ಮಾಡ್ತೀನಿ.
ವೃತ್ತಿಯಲ್ಲಿ ನಾನು ಡಾಕ್ಟರು, ಪ್ರವೃತ್ತಿಯಲ್ಲಿ ನಾನು ರಾಜಕೀಯಕ್ಕೆ ಬರ್ತೀನಿ ಅಂತ ಹೇಳ್ತಾ ಇದ್ದೀರಾ. ಸೊ ಬರೋದಾದ್ರೆ ಯಾವ ಒಂದು ಪಾರ್ಟಿ ಮುಖಾಂತರ ಗುರುತಿಸ್ಕೊಂತೀರಾ ಅಥವಾ ಯಾವಾಗ ರಾಜಕೀಯಕ್ಕೆ ಪ್ರವೇಶ ಪಡಿಬೇಕು ಅನ್ಕೊಂಡಿದ್ದೀರಾ, ಯಾವ ರೀತಿ ಪಡಿಬೇಕು ಅನ್ಕೊಂಡಿದ್ದೀರಾ ಸರ್? ಸೊ ಅದ್ರ ಬಗ್ಗೆ, ನಿಮ್ಮ ರಾಜಕೀಯ ಜೀವನದ ಬಗ್ಗೆ ಹೇಳೋದಾದ್ರೆ.
ಮೇಡಮ್, ನಾವು ಅದನ್ನೇ ನಾನು ಸೋಷಿಯಲ್ ಸರ್ವಿಸ್ ಮಾಡ್ತಾ ಹೋಗ್ತಾ ಇದ್ದೀವಿ. ನಮ್ಮ ಕೈಲಾದಂತಹ ಸಾಮಾಜಿಕ ಸೇವೆಗಳನ್ನ ಮಾಡ್ತಾ ಹೋಗ್ತಿದ್ವಿ. ರಾಜಕೀಯ ಪ್ರವೇಶ ನೀವು ಕೇಳ್ದಂಗೆ ಅದು ನಮ್ಮ ಪಕ್ಷ ತೀರ್ಮಾನ ಮಾಡುತ್ತೆ. ನಮ್ಮ ಪಕ್ಷದ ಹೈಕಮಾಂಡ್ ಇದೆ, ನಮ್ಮ ಶಾಸಕರಿದ್ದಾರೆ. ಅವರು ಯಾವತ್ತು ಏನಾದ್ರು ಜವಾಬ್ದಾರಿ ಕೊಡ್ತಾರೆ ಅಂತಂದರೆ ಅದನ್ನು ನಾನು ನಿಭಾಯಿಸಲಿಕ್ಕೆ ರೆಡಿ ಇದ್ದೀನಿ. ಅವರು ಅದನ್ನೆಲ್ಲ ಪೂರ್ತಿ ಕಂಪ್ಲೀಟಾಗಿ ನಮ್ಮ ಶಾಸಕರು, ನಮ್ಮ ಪಕ್ಷ ತೀರ್ಮಾನ ಮಾಡುತ್ತೆ. ಈಗಾಗಲೇ ನನ್ನನ್ನು ಕಾಂಗ್ರೆಸ್ ಪಕ್ಷ ಭಾರತೀಯ ಯುವ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದೆ. ವೈದ್ಯಕೀಯ ಘಟಕಕ್ಕೆ ನನ್ನನ್ನು ಪಕ್ಷ ಸಂಘಟನೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದೆ. ಅದನ್ನು ನಾನು ಪ್ರಾಮಾಣಿಕವಾಗಿ ಮಾಡ್ತಾ ಬರ್ತಾ ಇದ್ದೀನಿ. ನಮ್ಮ ಮಾಲೂರು ತಾಲೂಕಿನ ಜನಪ್ರಿಯ ಶಾಸಕರಾದಂತಹ KV ನಂಜೇಗೌಡರವರ ಸಹಕಾರ ಮತ್ತು ನೇತೃತ್ವದಲ್ಲಿ ಉದ್ಯೋಗ ಮೇಳ ಕೂಡ ಇವತ್ತು ಆರ್ಗನೈಸ್ ಮಾಡಿದ್ದೀವಿ. ಸೊ ಇವೆರಡನ್ನೂ ನಮ್ಮ ಪಕ್ಷ ನನಗೆ ಅವಕಾಶ ಮಾಡಿಕೊಟ್ಟಿದೆ. ಈಗ ಆಲ್ರೆಡಿ ನಾನು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನಲ್ಲಿ ನಮಗೆ ಅವಕಾಶ ಆಗಿದೆ. ಪಕ್ಷ ಸಂಘಟನೆನ ಮುಂದುವರಿಸ್ಕೊಂಡು ಹೋಗ್ತೀವಿ ಮೇಡಮ್.
ನೋಡಿದ್ರಲ್ಲ ಸ್ನೇಹಿತರೆ, ವೃತ್ತಿ ಜೊತೆಗೆ ಪ್ರವೃತ್ತಿಯಲ್ಲೂ ಕೂಡ ನಾನು ಜನಸೇವೆನೆ ಮಾಡ್ತೀನಿ. ಜನಸೇವೆ ಬಿಟ್ಟು ಬೇರೆ ಯಾವುದೇ ನನಗೆ ಉದ್ದೇಶಗಳಿಲ್ಲ. ನಾನು ವೃತ್ತಿಯಲ್ಲಿ ಡಾಕ್ಟರ್ ಆಗಿ ಒಂದಷ್ಟು ಮಕ್ಕಳಿಗೆ ಸೇವೆಯನ್ನು ಮಾಡ್ತಾ ಹೋಗ್ತೀನಿ, ಪ್ರವೃತ್ತಿಯಲ್ಲಿ ಜನರ ಸೇವೆಯನ್ನು ಮಾಡ್ತಾ ಹೋಗ್ತೀನಿ ಅಂತ ಕಿರಣ್ ಸೋಮಣ್ಣ ಅವರು ಹೇಳ್ತಾ ಇದ್ದಾರೆ. ಸೊ ನೀವು ಕೂಡ ನಿರುದ್ಯೋಗಿಗಳಾಗಿದ್ರೆ ಅಥವಾ ಉದ್ಯೋಗಾಕಾಂಕ್ಷಿಗಳಾಗಿದ್ರೆ, ನಮ್ಗೆಲ್ಲೂ ಕೆಲಸ ಸಿಗ್ತಾ ಇಲ್ಲಪ್ಪ, ಏನ್ ಮಾಡೋದು, ಮನೇಲಿ ಕೂತು ಕೂತು ಸಾಕಾಗಿದೆ ಅಂತಂದ್ರೆ, ಇದೇ ಭಾನುವಾರ ನಮ್ಮ ಮಾಲೂರಿನಲ್ಲೇ ನಡೀತಾ ಇದೆ ಈ ಉದ್ಯೋಗ ಮೇಳ. ನೀವು ಕೂಡ ಭಾಗವಹಿಸಿ. ಕಿರಣ್ ಸೋಮಣ್ಣ ಅವರ ನೇತೃತ್ವದಲ್ಲಿ ನಡೀತಿರ್ತಕ್ಕಂಥ ಈ ಉದ್ಯೋಗ ಮೇಳದಲ್ಲಿ ನಿಮ್ಗೆ ಖಂಡಿತವಾಗಿಯೂ ಕೂಡ ಉದ್ಯೋಗ ಸಿಗುತ್ತೆ.
Place place place.
ಇದು ಪ್ಲೇಸ್ ಎಲ್ಲಿ ಅಂತ ಹೇಳಿದ್ರೆ ಮಾಲೂರ್ ಜೂನಿಯರ್ ಕಾಲೇಜು ಆವರಣದಲ್ಲಿ ನಡೆಯುತ್ತೆ. ಸೊ ನೀವು ಕೂಡ ಬಂದು ನಿಮ್ದ ವಿದ್ಯಾರ್ಹತೆ ಯಾವುದೇ ಇರಲಿ, ನಾನು ಏನು ಓದಿಲ್ಲ ಅಂತ ಟೆನ್ಷನ್ ತಗೊಳ್ಳೋ ಅವಶ್ಯಕತೆನೂ ಇಲ್ಲ ಅಂತ ಈಗಾಗಲೇ ಸರ್ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಯಾರಾದ್ರೂ ಸರಿ ನೀವು ಕೂಡ ಬಂದು ಭಾಗವಹಿಸಿ, ನಿಮ್ಗೆ ಉದ್ಯೋಗ ಇಲ್ಲ ಅನ್ನೋ ಒಂದು ಆತಂಕದಿಂದ ದೂರ ಆಗಿ ಅಂತ ಹೇಳ್ತಾ ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ. ಇದು ನಿಮ್ಮ ನ್ಯೂಸ್ 5.